ನಮಸ್ಕಾರ, ನನ್ನ ಹೆಸರು ರೋಜಾ. ಇಂದು ನಮ್ಮ ಶಾಲೆಯಲ್ಲಿ ಸಂಭ್ರಮ ಶನಿವಾರವನ್ನು ಆಚರಿಸುತ್ತಿದ್ದೇವೆ. ಪೌಷ್ಟಿಕತೆ, ಸ್ವಾಸ್ಥ್ಯ ಮತ್ತು ಶುಚಿತ್ವ ಈ ವಿಷಯದ ಬಗ್ಗೆ ಸಂಭ್ರಮ ಶನಿವಾರ.
ನಮಸ್ಕಾರಗಳು. ನನ್ನ ಹೆಸರು ನಡೆ ನಡೆ ನಮ್ಮ ಮನೆಗೆ, ಸೌಭಾಗ್ಯ ಲಕ್ಷ್ಮಿ, ನಡೆ ನಡೆ ನಮ್ಮ ಮನೆಗೆ, ನಡೆ ನಡೆ ನಮ್ಮ ಮನೆಗೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್. ಇಂದು ನಮ್ಮ ಶಾಲೆಯಲ್ಲಿ ಸಂಭ್ರಮ ಶನಿವಾರವನ್ನು ಆಚರಿಸುತ್ತಿದ್ದೇವೆ. ಪೌಷ್ಟಿಕತೆ, ಸ್ವಾಸ್ಥ್ಯ ಮತ್ತು ಶುಚಿತ್ವ ಈ ವಿಷಯವನ್ನು ಕುರಿತು ಸಂಭ್ರಮ ಶನಿವಾರವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಕವಿತಾ ಮೇಡಮ್ ಅವರಿಗೆ ಸ್ವಾಗತ, ಸುಸ್ವಾಗತ. ವಹಿಸಿಕೊಂಡಿರುವ ಕುಮಾರ ಪುನೀತನಿಗೆ.
ಇದರಲ್ಲಿ ಎಲ್ಲರೂ ನನ್ನ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಪುನೀತ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ಸಂಭ್ರಮ ಶನಿವಾರವನ್ನು ಹಮ್ಮಿಕೊಂಡಿದ್ದೇವೆ. ಹೋದ ಸಲ ಕೂಡ ನಾವು ಸಂಭ್ರಮ ಶನಿವಾರವನ್ನು ಆಚರಿಸ್ತಿದ್ದು. ಅವಾಗ ಯಾವಾಗ ಡ್ಯಾನ್ಸು, ಕತೆಗಳು ತುಂಬ ಚೆನ್ನಾಗಿತ್ತು. ತುಂಬ ಖುಷಿನೂ ಪಟ್ಟಿದ್ದೀರಾ. ಧನ್ಯವಾದಗಳು.
ಶಾಲೆಯಲ್ಲಿ ಸಂಭ್ರಮ ಶನಿವಾರವನ್ನು ಆಚರಿಸುತ್ತಿದ್ದೇವೆ. ಪೌಷ್ಟಿಕಾಂಶ ಮೇಡಮ್ ಅವರಿಗೂ ವಂದನೆಗಳು.
ದೀಕ್ಷಾ,
ಐದನೇ ತರಗತಿ ಮಕ್ಕಳಿಂದ ಇನ್ನೊಂದು ಗುಂಪು.
ವೃತ್ತ ಮಾಡ್ಕೊಂಡ್ ಕುತ್ಕೊಂಡ್ಬಿಡಿ.
ಆರನೇ ತರಗತಿ ಮಕ್ಕಳಿಂದ ಗುಂಪು. ಮಕ್ಕಳಿಗೆ ಕೊಟ್ಟಿರುವ ವಿಷಯ ಪೌಷ್ಟಿಕ ಆಹಾರ, ಜಂಕ್ ಫುಡ್. ಈ ಪೌಷ್ಟಿಕ ಆಹಾರ ತಿನ್ನೋದ್ರಿಂದ ನಮಗೆ ಆಗುವ ಲಾಭ, ಆಹಾರದ ಬಗ್ಗೆ ಒಂದು ಲೀಸ್ಟು ಮತ್ತು ಜಂಕ್ ಫುಡ್ ಇದರ ಬಗ್ಗೆ ಇನ್ನೊಂದು ಲೀಸ್ಟ್ ಮಾಡಬೇಕು.
ನಾನು ವಾರದಲ್ಲಿ ಎರಡು ಬಾರಿ ನಾನು
ಗಾಜು, ಕಲ್ಲು, ಮಣ್ಣು ಆ ಥರದ್ದು ಏನಾರ ಇದ್ರೆ ತೆಗೆದಾಕಿ. ಉಪ್ಪಿನ ಮೂಟೆ, ಉಪ್ಪಿನ ಮೂಟೆ ಆಟ ಆಡ್ತೀರಲ್ವಾ, ಅದು ಕೂಡ ಮನರಂಜನೆ ಆಟ.
ಶಾಂತಕ್ಕ, ಚೆನ್ನಾಗಿದ್ದೀಯಾ?
ಓ ಶಾಮಣ್ಣ, ಕುತ್ಕೊಳ್ಳಿ. ಕಾಫಿ ಟೀ ಕುಡಿತೀರಾ?
ಇಲ್ಲ ಶಾಂತಕ್ಕ, ಈಗಷ್ಟೇ ಇಡ್ಲಿ ಸಾಂಬಾರ್ ತಿನ್ಕೊ ಬಂದೆ.
ಓ ಅರವಣ್ಣ, ಬನ್ನಿ ತಿಂಡಿ ಮಾಡಿ.
ಬೇಡ ಶಾಂತಕ್ಕ, ನಾನು ಈಗಷ್ಟೇ ಕಚೋರಿ ತಿಂದೆ.
ಕಚೋರಿ?
ಹೌದು ಶಾಮಣ್ಣ, ಇದು ಉತ್ತರ ಪ್ರದೇಶದಲ್ಲಿ ಹೆಚ್ಚು ಮಾಡ್ತಾರೆ.
ಓ ಶೇಷಿ, ನೀವೇನ್ ತಿಂಡಿ ತಿಂದ್ರಿ?
ಶಾಂತಕ್ಕ, ನಾನು ಢೋಕ್ಲಾ ತಿಂದೆ.
ಢೋಕ್ಲಾ?
ಅದು ಶಾಮಣ್ಣ, ಇದು ಗುಜರಾತಿನಲ್ಲಿ ಹೆಚ್ಚಾಗಿ ಮಾಡ್ತಾರೆ.
ನೋಡಿ ಶಾಮಣ್ಣ, ಎಷ್ಟು ವಿವಿಧ ರೀತಿ ತಿಂಡಿ ತಿನಿಸುಗಳು.
ಶಾಂತಕ್ಕ, ಎಲ್ಲದರಲ್ಲೂ ಒಂದೇ ಪದಾರ್ಥ.
ಒಟ್ಟು ಎಲ್ಲ ಆಹಾರ ಪದಾರ್ಥಗಳಲ್ಲೂ ಒಂದೇ ಆಹಾರ.
ಪ್ರೋಟೀನ್ ಎಂದರೆ ಕಾರ್ಬೋಹೈಡ್ರೇಟ್.
ಈ ದಾಟ್ಗಳಾದ ಇವುಗಳಲ್ಲಿ ಕಾರ್ಬೋಹೈಡ್ರೇಟ್ ಇದೆ.
ಹೌದು, ಗೆಣಸು, ಆಲೂಗೆಡ್ಡೆ, ಕೊಬ್ಬಲು ಕಾರ್ಬೋಹೈಡ್ರೇಟ್ ಇದೆ.
ಹಾಗೂ ಪಪ್ಪಾಯ, ಕಲ್ಲಂಗಡಿ, ಮಾವು ಹಣ್ಣುಗಳಲ್ಲೂ ಕಾರ್ಬೋಹೈಡ್ರೇಟ್ ಇದೆ.
ಬೇಳೆ ಕಾಳುಗಳಲ್ಲಿ ಪ್ರೋಟೀನ್ ಇದೆ.
ಶಾಮಣ್ಣ, ಪನ್ನೀರ್ ಹಾಲು.
ನಾನು ಪ್ರತಿದಿನ ನಾಲಿಗೆಯನ್ನು ಸ್ವಚ್ಛಗೊಳಿಸುತ್ತೇನೆ. ನಾನು ಸಂಜೆ ಆಟವಾಡಿ ಬಂದ ನಂತರ ಕೈ ಕಾಲು ತೊಳೆಯುತ್ತೇನೆ. ನಾನು ಪುಸ್ತಕಗಳನ್ನು ನೀಟಾಗಿ ಇಟ್ಟುಕೊಳ್ಳುತ್ತೇನೆ.
ಐದನೇ ತರಗತಿಯಲ್ಲಿ ಓದು. ಶಾಲಾ ಪರಿಸರದ ಶುಚಿತ್ವ. ಪರಿಸರವನ್ನು ಚೆನ್ನಾಗಿ ಇಟ್ಟುಕೊಂಡಿದ್ದೇವೆ. ಪ್ರತಿದಿನ ಗಿಡಗಳಿಗೆ ನೀರನ್ನು ಹಾಕುತ್ತೇವೆ. ಪ್ರತಿದಿನ ಎಲೆಗಳನ್ನು ಆರಿಸುತ್ತೇವೆ. ಪ್ರತಿದಿನ ಶಾಲಾ
ವಿಷಯ ಹೊರಾಂಗಣ ಆಟವಾಡುವಾಗ ಕೈಗೊಳ್ಳಬೇಕಾದ ಅಂಶಗಳು. ಮೊದಲನೇ ಅಂಶ, ಆಟವಾಡುವಾಗ ರಸ್ತೆಗೆ ಹೋಗಬಾರದು. ಆಟವಾಡುವಾಗ ಎಚ್ಚರಿಕೆಯಿಂದ ಆಡಬೇಕು. ಮೈದಾನದಲ್ಲಿ ಆಟವಾಡುವಾಗ ಮೈದಾನವನ್ನು ಸ್ವಚ್ಛಗೊಳಿಸಬೇಕು. ಮೈದಾನದಲ್ಲಿ ಗಾಜು, ಕಲ್ಲು, ಗುಂಡಿ ಮತ್ತು ಕೊಚ್ಚೆ ಆಗಿರಬಾರದು. ಮೈದಾನದಲ್ಲಿ ಸಿಮೆಂಟ್ ಇರುವ ಜಾಗದಲ್ಲಿ ಆಟ.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರುವ ಟಾಪಿಕ್ ಮನರಂಜನೆಗಾಗಿ ಆಡುವ ಆಟಗಳು. ಕ್ರಿಕೆಟ್ ಆಟ, ಬುಗುರಿ ಆಟ, ಲಗೋರಿ ಆಟ, ಉಪ್ಪಿನ ಮೂಟೆ ಆಟ, ಕಣ್ಣ ಮುಚ್ಚಾಲೆ, ಮಡಕೆ ಒಡೆಯುವ ಆಟ, ಚೌಕಾಬಾರ ಆಟ.
ಅಂಶಗಳಿಂದ ಕೂಡಿರುವ ತರಕಾರಿ, ಸೊಪ್ಪು, ದವಸ ಧಾನ್ಯಗಳು ಹಾಗೂ ವಿಚಾರಗಳನ್ನು ನನ್ನ ಸ್ನೇಹಿತರು, ನನ್ನ ಕುಟುಂಬದವರೊಂದಿಗೆ ಚರ್ಚಿಸಿ ಅವರು ಕೂಡ ಪೋಷಕಾಂಶಯುಕ್ತ ಪದಾರ್ಥಗಳನ್ನು ಸೇವಿಸುವಂತೆ ಮನವರಿಕೆ ಮಾಡಿಕೊಡುತ್ತೇನೆ.